Audio Jungle.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆದಾಯ ತೆರಿಗೆ ಮತ್ತು ನಮೂನೆ ಹದಿನಾರು ವಿತರಣಾ ಕಾರ್ಯಕ್ರಮ ನೆರವೇರಿಸಿದರು.
ಶಿಕ್ಷಕರು ದೇಶದ ಆಸ್ತಿ ಇದ್ದಂತೆ, ಶಿಕ್ಷಕರು ಚೆನ್ನಾಗಿದ್ದರೆ ದೇಶ ಚೆನ್ನಾಗಿರುತ್ತದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಗೌಡ ತಿಳಿಸಿದರು. ಬೇಲೂರು ಪಟ್ಟಣದ ಬಿಆರ್ಸಿ ಕೇಂದ್ರದಲ್ಲಿ ಪ್ರಾಥಮಿಕ ಶಿಕ್ಷಕರ ಸಂಘದ ವತಿಯಿಂದ ಏರ್ಪಡಿಸಲಾಗಿದ್ದ ಕಸಬಾ ಹೋಬಳಿಗಳ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಆದಾಯ ತೆರಿಗೆ ನಮೂನೆ ಹದಿನಾರು ನೀಡುವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ತಾಲೂಕಿನ ಶಿಕ್ಷಕರಿಗೆ ಯಾವುದೇ ಗೊಂದಲವಿಲ್ಲದೆ ನಿಖರವಾದ ಮಾಹಿತಿ ನೀಡುವ ಮೂಲಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆದಾಯ ತೆರಿಗೆ ಪಾವತಿಸಲು ನಮೂನೆ ಹದಿನಾರು ವಿತರಿಸುವ ಮೂಲಕ ಸೇವಾ ಸೌಲಭ್ಯವನ್ನು ಕೊಡಿಸುವ ನಿಟ್ಟಿನಲ್ಲಿ ಉತ್ತಮ ಕೆಲಸ ಮಾಡುತ್ತಿದ್ದಾರೆ. ಇದರಿಂದ ಶಿಕ್ಷಕರಿಗೆ ಮತ್ತು ಕಚೇರಿ ಸಿಬ್ಬಂದಿ ವರ್ಗಕ್ಕೆ ತಿಂಗಳ ವೇತನ ಪಡೆಯಲು ಬಹುಬೇಗ ಅನುಕೂಲ ಆಗುತ್ತದೆ ಎಂದ ಅವರು, ಶಿಕ್ಷಕರು ದೇಶದ ಆಸ್ತಿ ಇದ್ದಂತೆ, ಶಿಕ್ಷಕರು ಚೆನ್ನಾಗಿದ್ದರೆ ದೇಶವೇ ಚೆನ್ನಾಗಿ ಇರುತ್ತದೆ. ಇದರ ನಿಜವಾದ ಫಲಾನುಭವಿಗಳು ಅಂದರೆ ಅದು ಶಿಕ್ಷಕರೇ ಆಗಿರುತ್ತಾರೆ ಎಂದರು. ಬಳಿಕ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಎಸ್ಪಿ ಪಾಲಾಕ್ಷ ಪ್ರಾಸ್ತಾವಿಕ ನುಡಿ ಮಾತನಾಡಿ, ಶಿಕ್ಷಕರು ಆದಾಯ ತೆರಿಗೆ ಪಾವತಿಸಲು ಮಾಹಿತಿ ಕೊರತೆಯಿಂದ ಕಚೇರಿ ಕಚೇರಿಗಳಿಗೆ ಅಲೆದಾಡುವುದನ್ನು ತಪ್ಪಿಸುವ ಉದ್ದೇಶದಿಂದ ನಮ್ಮ ಪ್ರಾಥಮಿಕ ಶಿಕ್ಷಕರ ಸಂಘವು ಕಳೆದ ಮೂರು ವರ್ಷದಿಂದ ನಿಖರ ಮಾಹಿತಿಯೊಂದಿಗೆ ತಾಲೂಕಿನ ಎಲ್ಲ ಶಿಕ್ಷಕರಿಗೆ ಆದಾಯ ತೆರಿಗೆ ಹಣ ಪಾವತಿಸಲು ನಮೂನೆ ಹದಿನಾರನ್ನು ವಿತರಿಸಲಾಗುತ್ತಿದೆ. ಅದರಂತೆ ಈಗಾಗಲೇ ಹಳೆಬೀಡು, ಮಾದಿಹಳ್ಳಿ ಹೋಬಳಿ ಕೇಂದ್ರಗಳಲ್ಲಿ ವಿತರಿಸಲಾಗಿದ್ದು, ಅದೇ ರೀತಿ ಕಸಬಾ ಹೋಬಳಿ ಕೇಂದ್ರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಶಿಕ್ಷಕರು ನಿತ್ಯ ಒತ್ತಡದಿಂದ ಕೂಡಿದ್ದು, ಕಲಿಕಾ ಹಬ್ಬ, ಅಕ್ಷರ ದಾಸೋಹ, ಪರೀಕ್ಷಾ ತಯಾರಿ ಸೇರಿದಂತೆ ಇತರ ಕೆಲಸಗಳ ನಡುವೆ ಆದಾಯ ತೆರಿಗೆ ಕಟ್ಟಲು ನಿಖರ ಮಾಹಿತಿ ಇಲ್ಲದೆ ಗೊಂದಲಕ್ಕೆ ಕಾರಣವಾಗಿದೆ. ಇದಕ್ಕೆ ತೆರೆ ಕಂಡಿದ್ದು, ಇದರಿಂದ ತಾಲೂಕಿನ ಸುಮಾರು ಆರುನೂರ ಮೂವತ್ತೇಳು ಶಿಕ್ಷಕರಿಗೆ ಅನುಕೂಲವಾಗಲಿದೆ ಎಂದರು.
ನಿಮ್ಮಂಥ ಶಿಕ್ಷಕರಿಂದ ನಾವು ಇವತ್ತು ಅಧಿಕಾರಿಗಳಾಗಿರ್ತೀವಿ. ಸೊ ಆ ನಿಟ್ಟಿನಲ್ಲಿ ಆ, ಅಧ್ಯಕ್ಷ ಹೇಳ್ತಾ ಇದ್ರು, ಇವಾಗ ನಿರಂತರವಾಗಿ ಆರು ತಿಂಗಳಿಂದ ಯಾವುದೇ ಕಚೇರಿಗೆ ಬರದ ಹಾಗೆ ನಿಮ್ಮ ಸೇವೆಯನ್ನು ಮಾಡಿದ್ರಿ ಅಂತ ಹೇಳಿದರೆ, ಆ, ಅದಕ್ಕೆ ನೀವು ಪ್ರಾಮಾಣಿಕ ಮಾಡ್ತಿರೋ ಕೆಲಸ ಒಂದು. ಎರಡನೇದು, ಆ, ಅದು ನಮ್ಮ ನೈಜವಾದಂಥ ಕರ್ತವ್ಯ, ಮಾಡಲೇಬೇಕು. ನೀವು ಚೆನ್ನಾಗಿದ್ದರೆ ನಿಮ್ಗೆ ಯಾವುದೇ ತೊಂದರೆ ಆಗದೇ ಇದ್ದಾಗ ತರಗತಿಯ ರೂಮಲ್ಲಿ ಒಳ್ಳೆಯ ಪಾಠ ಬೋಧನೆ ಮತ್ತು ಸಂತಸವಾದಂಥ ಕಲಿಕೆ ತರಗತಿ ರೂಮಲ್ಲಿ ಸಾಧ್ಯ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಕರ್ತವ್ಯವನ್ನು ಮಾಡಿದ್ದೀವಿ ಅಂತ ಹೇಳ್ತಾ, ಆ, ಈ ಸಂದರ್ಭದಲ್ಲಿ ಆ, ಅತಿ ಸಾಧ್ಯ ಒಂದೆರಡು ದಿನದಲ್ಲಿ ಈ ಕೆಲಸವನ್ನು, ಸರ್ಟಿಫಿಕೇಟನ್ನು ಮತ್ತು ಫಾರ್ಮ್ ಸೆಷನ್ ಕೊಡುವಂಥ ಕೆಲಸ ಮುಗಿದ್ರೆ ನಮಗೂ ಕೂಡ ಅನುಕೂಲ ಆಗುತ್ತೆ. ಮತ್ತೊಮ್ಮೆ ಸಂಘದವರೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತಾ, ಆ, ನೀವು ಕಟ್ ಮಾಡಿದರೆ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷ ಹೇಮಂತ್ ಕುಮಾರ್, ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಶಿವಮರಿಯಪ್ಪ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಿಕ್ಷಕರ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ರಘುಕುಮಾರ್, ಶಿಕ್ಷಕರಾದ ಆರ್ಸಿ ಜಯಣ್ಣ, ರಾಮರೆಡ್ಡಿ, ರಂಗಸ್ವಾಮಿ ಸೇರಿದಂತೆ ಮುಂತಾದ ಶಿಕ್ಷಕರು ಹಾಜರಿದ್ದರು. Ganesh, T V forty six Malenadu news, Belur.